ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ರತ್ನವಾಗಿದ್ದ ವಿಜಯನಗರ ಸಾಮ್ರಾಜ್ಯವು ಚಕ್ರವರ್ತಿ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಪ್ರಬಲವಾಗಿತ್ತು. ಅವನ ರಾಜಧಾನಿ ಹಂಪಿ ಭವ್ಯವಾದ ದೇವಾಲಯಗಳು, ಗದ್ದಲದ ಮಾರುಕಟ್ಟೆಗಳು ಮತ್ತು ಪ್ರಬಲ ಕೋಟೆಗಳ ನಗರವಾಗಿತ್ತು. ಪರ್ಷಿಯಾ, ಚೀನಾ ಮತ್ತು ಯುರೋಪಿನ ವ್ಯಾಪಾರಿಗಳು ಅದರ ಸಂಪತ್ತನ್ನು ನೋಡಿ ಆಶ್ಚರ್ಯಪಟ್ಟರು. ಯಾಕಂದರೆ ರಸ್ತೆ ಬದಿಗಳಲ್ಲಿ ತರಕಾರಿ ಮಾರಾಟ ಮಾಡಿದಂತೆ ಮುತ್ತು ರತ್ನಗಳನ್ನು ಮಾರಾಟ ಮಾಡ್ತಾ ಇದ್ರು. ಒಂದು ದಿನ ಒಬ್ಬ ಯುವ ಗೂಢಚಾರ ತುರ್ತು ಸುದ್ದಿಯೊಂದಿಗೆ ಶ್ರೀಕೃಷ್ಣ ದೇವರಾಯನ ಆಸ್ಥಾನಕ್ಕೆ ಓಡೋಡಿ ಬಂದನು. ದಕ್ಷಿಣದ ಸುಲ್ತಾನರು ವಿಜಯನಗರದ ವಿರುದ್ಧ ಒಂದಾಗಲು ರಹಸ್ಯವಾಗಿ ಸಂಚು ರೂಪಿಸುತ್ತಿದ್ದಾರೆ ಎಂಬ ಸಂದೇಶವನ್ನು ಹೊತ್ತು ತಂದಿದ್ದನು. ಇದನ್ನು ತಿಳಿದ ಶ್ರೀಕೃಷ್ಣ ದೇವರಾಯನು ಒಂದು ತಂತ್ರವನ್ನು ರೂಪಿಸಿದನು. ಅವನು ತನ್ನ ಮೈತ್ರಿಗಳನ್ನು ಬಲಪಡಿಸಿದನು, ಗಡಿಗಳನ್ನು ಬಲಪಡಿಸಿದನು ಮತ್ತು ಯುದ್ಧಕ್ಕೆ ತನ್ನ ಸೈನ್ಯವನ್ನು ಸಿದ್ಧಪಡಿಸಿದನು. ರಾಯಚೂರು ಕದನದಲ್ಲಿ ನಿರ್ಣಾಯಕ ಕ್ಷಣ ಬಂದಿತು. ಶತ್ರು ಪಡೆಗಳು ಮುಂದುವರೆದಂತೆ ಶ್ರೀಕೃಷ್ಣ ದೇವರಾಯನು ತನ್ನ ಸೈನಿಕರನ್ನ ಸಾಟಿಯಿಲ್ಲದೆ ಶೌರ್ಯದಿಂದ ಮುನ್ನಡೆಸಿದನು. ಅವನ ಯುದ್ಧದ ಆನೆಗಳು ರಣರಂಗದಲ್ಲಿ ಧುಮುಕಿದುವು, ಬಿಲ್ಲುಗಾರರು ಬೆಂಕಿಯ ಮಳೆಗರೆದರು ಮತ್ತು ಅಶ್ವ ಸೈನ್ಯವು ಶತ್ರುಗಳ ಹುಟ್ಟಡಗಿಸಿತು. ರಾತ್ರಿಯ ಹೊತ್ತಿಗೆ ವಿಜಯನಗರವು ವಿಜಯಶಾಲಿಯಾಗಿ ಹೊರಹೊಮ್ಮಿತು, ತನ್ನ ಪ್ರಾಬಲ್ಯವನ್ನು ಮತ್ತೊಮ್ಮೆ ದೃಢಪಡಿಸಿತು. ಕೆಲವು ವರ್ಷಗಳ ನಂತರ ಶ್ರೀಕೃಷ್ಣ ದೇವರಾಯನ ಆಳ್ವಿಕೆಯ ನಂತರ ರಾಜ್ಯದಲ್ಲಿ ಆಂತರಿಕ ಸಂಘರ್ಷಗಳು ಸಾಮ್ರಾಜ್ಯವನ್ನು ದುರ್ಬಲಗೊಳಿಸಿದ್ವು. ಹದಿನೈದು ನೂರ ಅರವತ್ತೈದರಲ್ಲಿ ತಾಳಿಕೋಟಿ ಕದನದಲ್ಲಿ ದಕ್ಷಿಣದ ಸುಲ್ತಾನರು ಅಂತಿಮವಾಗಿ ಶ್ರೀಕೃಷ್ಣ ದೇವರಾಯನ ಅಳಿಯ ರಾಮರಾಯನನ್ನ ಸೋಲಿಸಿದರು. ಅರಮನೆಯಲ್ಲಿದ್ದ ಚಿನ್ನಾಭರಣ, ವಜ್ರ ವೈಢೂರ್ಯಗಳನ್ನು ಕೊಳ್ಳೆ ಹೊಡೆದರು. ಒಂದು ಕಾಲದಲ್ಲಿ ವೈಭವದ ನಗರವಾದ ಹಂಪಿ ಪಾಳು ಬಿದ್ದಿತು. ಅದರ ದೇವಾಲಯಗಳನ್ನು ಲೂಟಿ ಮಾಡಲಾಯಿತು ಮತ್ತು ಅರಮನೆಗಳನ್ನು ಸುಟ್ಟು ಹಾಕಲಾಯಿತು. ಆದರೂ ಇಂದಿನ ಅವಶೇಷಗಳಲ್ಲಿಯೂ ಸಹ ವಿಜಯನಗರದ ಪರಂಪರೆಯು, ಅದರ ದೇವಾಲಯಗಳು, ಶಾಸನಗಳು ಮತ್ತು ದಂತಕಥೆಗಳು ಇನ್ನೂ ಒಂದು ಕಾಲದಲ್ಲಿ ದಕ್ಷಿಣವನ್ನು ಆಳಿದ ಪ್ರಬಲ ಸಾಮ್ರಾಜ್ಯದ ಕಥೆಗಳನ್ನು ಯುವ ಪೀಳಿಗೆಗೆ ಸಾರಿ ಸಾರಿ ಹೇಳುತ್ತಿವೆ.